ಕೊಪ್ಪಳ ಜಿಲ್ಲಾ ಕೊಪ್ಪಳ ತಾಲೂಕು ಹನುಮನಹಳ್ಳಿಯ ಗ್ರಾಮ. ನಮ್ಮ ಗ್ರಾಮವು ಕೊಪ್ಪಳದಿಂದ ಕೈಗಳತೆಯ ದೂರದಲ್ಲಿರುವ ಒಂದು ಸುಂದರ ಗ್ರಾಮ. ನಮ್ಮ ಗ್ರಾಮದ ಕಿರುಪರಿಚಯ. ನಮ್ಮ ಗ್ರಾಮ ವ್ಯಸನ ಮುಕ್ತ ಗ್ರಾಮ, ಮದ್ಯಪಾನ ಮುಕ್ತ ಗ್ರಾಮ ಹಾಗೂ ಎಫ್ ಐ ಆರ್ ದಾಖಲಿಲ್ಲದೆ ಗ್ರಾಮ. ಹೀಗೆ ಸುಮಾರು ವರ್ಷಗಳಿಂದ ಒಂದು ಸುಂದರ
ಒಂದು ಸುಂದರವಾದ ನಮ್ಮ ಗ್ರಾಮ.
ಶ್ರೀಯುತ ಸಂಜೀವ್ ಜಿ ಬೋಸ್ಕೇಕರ್ ಅವರು ಆಗಮಿಸಿ ಮೊಟ್ಟ ಮೊದಲ ಬಾರಿಗೆ ದೀಪಪೂಜೆಯನ್ನು ಕಾರ್ಯ ದೀಪಪೂಜೆ ಕಾರ್ಯಕ್ರಮವನ್ನು ಮಾಡಿದರು. ತದನಂತರ ಸ್ವಗ್ರಾಮ ಫೆಲೋಶಿಪ್ಪಿಗೆ ನಮ್ಮ ಗ್ರಾಮ ಆಯ್ಕೆಯಾಗಿ ಕರ್ನಾಟಕ ರಾಜ್ಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯ ಗದಗ್, ಯೂತ್ ಫಾರ್ ಸೇವಾ ಬೆಂಗಳೂರು, ಪ್ರಜ್ಞಾಪ್ರವಾಹ ಕರ್ನಾಟಕ, ಚಾಣಕ್ಯ ವಿಶ್ವವಿದ್ಯಾಲಯ ಬೆಂಗಳೂರು, ಅಬ್ದುಲ್ ನಜೀರ್ ಸಾಬ್ ಅಧ್ಯಯನ ಪೀಠ, ಕುವೆಂಪು ವಿಶ್ವವಿದ್ಯಾಲಯ ಶಿವಮೊಗ್ಗ ಇವರ ಸಂಯುಕ್ತಾಶ್ರಯದಲ್ಲಿ ನಮ್ಮ ಗ್ರಾಮ ನಮ್ಮ ಹೆಮ್ಮೆ ಎಂಬ ವಾಕ್ಯದೊಂದಿಗೆ ಸ್ವಗ್ರಾಮ್ ಫಿಲಾಸಫಿ ನಮ್ಮ ಗ್ರಾಮದಲ್ಲಿ ಆಯ್ಕೆಯಾಯಿತು. ನಮ್ಮ ಗ್ರಾಮದಲ್ಲಿ ಮೊಟ್ಟ ಮೊದಲನ ಬಾರಿಗೆ ಹಳೆ ವಿದ್ಯಾರ್ಥಿಗಳ ಸಂಘವನ್ನು ರಚನೆ ಮಾಡಲಾಯಿತು. ಈ ಒಂದು ಸಭೆಯಲ್ಲಿ ಗ್ರಾಮ ವಿಕಾಸ ಸಮಿತಿ ಹಾಗೂ ಎಸ್ ಡಿ ಎಂ ಸಿ ಸಮಿತಿಯವರೆಲ್ಲರೂ ಸೇರಿಕೊಂಡು ಹಳೆ ವಿದ್ಯಾರ್ಥಿಗಳ ಸಂಘವನ್ನು ರಚನೆ ಮಾಡಿ ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ಶಾಲೆಯ ಕಾಂಪೌಂಡಿಗೆ ಬಣ್ಣ ಹಚ್ಚಲು ನಿರ್ಧರಿಸಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಹಲವಾರು ಯುವಕರು ಶ್ರಮದಾನದ ಮೂಲಕ ಶಾಲಾ ಕಾಂಪೌಂಡಿಗೆ ಕಚ್ಚು ಹೊಡೆಯುವುದರ ಮೂಲಕ, ಪ್ಲಾಸ್ಟರ್ ಮಾಡುವುದರ ಮೂಲಕ ಒಂದು ಕಾರ್ಯವನ್ನು ಶ್ರಮದಾನದ ಮೂಲಕ ಯಶಸ್ವಿಗೊಳಿಸಿದರು. ತದನಂತರ ಆ ಗೋಡೆಗೆ ಜಾನಪದ ಶೈಲಿಯ ಚಿತ್ರಗಳನ್ನು ಬಿಡಿಸಲು ಪೇಂಟರಿಗೆ ಎಪ್ಪತ್ತೈದು ಸಾವಿರ ರೂಪಾಯಿಗೆ ಪೇಂಟಿಂಗ್ ಮಾಡಿಸಲಾಯಿತು. ಈ ಒಂದು ದೇಣಿಗೆಯನ್ನು ಹಳೆ ವಿದ್ಯಾರ್ಥಿಗಳು ಹಾಗೂ ಗ್ರಾಮದ ಗುರು ಹಿರಿಯರು ದೇಣಿಗೆ ನೀಡಿ ಆ ಕಾರ್ಯವನ್ನು ಯಶಸ್ವಿಗೊಳಿಸಲಾಯಿತು. ಮತ್ತು ನಮ್ಮ ಶಾಲೆಯಲ್ಲಿ ಶಾಲಾ ಬೆಂಚ್ಗಾಗಿ ಎಸ್ ಡಿ ಎಂ ಸಿ ಸಭೆ ಹಾಗೂ ಹಳೆ ವಿದ್ಯಾರ್ಥಿಗಳ ಸಂಘವನ್ನು ರಚನೆ ಮಾಡಲಾಯಿತು. ನಮ್ಮ ಗ್ರಾಮಕ್ಕೆ ಗ್ರಾಮದಲ್ಲಿ ಆರನೇ ತರಗತಿ, ಏಳನೇ ತರಗತಿ ವಿದ್ಯಾರ್ಥಿಗಳಿಗೆ ಕೂಡಲು ಸುಮಾರು ಎಂಬತ್ತೊಂದು ಸಾವಿರ ರೂಪಾಯಿ ಮೊತ್ತದಲ್ಲಿ ಇಪ್ಪತ್ತೊಂದು ಬೆಂಚನ್ನು ಮಾಡಿಸಲಾಗಿತ್ತು. ಅದರ ಅಂಗವಾಗಿ
ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ತೊಂಬತ್ತು ಪರ್ಸೆಂಟ್ ಮೇಲೆ ತೆಗೆದಿರುವ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಲಾಯಿತು.
ನಮ್ಮ ಹಳೆ ವಿದ್ಯಾರ್ಥಿಗಳ ಸಂಘದಿಂದ ಆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಮಾಡಲಾಯಿತು. ಮಾಡಿ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಲಾಯಿತು. ಅದ ನಂತರ ನಮ್ಮ ಶಾಲೆಯಿಂದ ನಿವೃತ್ತಿ ಆದಂಥ ಶ್ರೀಯುತ ಎಚ್ ಎನ್ ಮರೆಬಾಳ ಸರ್ ಅವರಿಗೆ ನಮ್ಮ ಗ್ರಾಮ ವಿಕಾಸ ಸಮಿತಿ ಹಾಗೂ ಹಳೆ ವಿದ್ಯಾರ್ಥಿಗಳ ಸಂಘ ಹಾಗೂ ಎಸ್ ಡಿ ಎಂ ಸಿ ಅವರು ಸೇರಿಕೊಂಡು ನಾವೊಂದು ಸಭೆಯನ್ನು ಕರೆದು ಗುರುವಂದನ ಕಾರ್ಯಕ್ರಮವನ್ನು ಮಾಡಲು ನಾವು ತೀರ್ಮಾನಿಸಿದೆವು. ಸುಮಾರು ರೂಪಾಯಿ ನಲವತ್ತು ಸಾವಿರ ರೂಪಾಯಿಗಳಲ್ಲಿ ಆ ನಮ್ಮ ಗುರುಗಳಿಗೆ ಒಂದು ಅರ್ಧ ತೊಲಿ ಬಂಗಾರವನ್ನು ಗುರುಕಾಣಿಕೆಯಾಗಿ ನಾವು ಕೊಟ್ಟು ಆ ಕಾರ್ಯಕ್ರಮವನ್ನು ಮಾಡಲಾಯಿತು. ಹೀಗೆ ಮುಂದಿನ ಭಾಗವಾಗಿ ನಮ್ಮ ಶಾಲೆಗೆ ಸುತ್ತಲೂ ಇರುವ ಕಾಂಪೌಂಡಿಗೆ ಬಣ್ಣ ಹಚ್ಚಲು ನಾವು ಮತ್ತೆ ಸಭೆಯನ್ನು ಕರೆದು ಸಭೆ ಮಾಡಲಾಯಿತು. ಈ ಒಂದು ಸಭೆಯಲ್ಲಿ ಸುಮಾರು ಹದಿನೈದು ಸಾವಿರ ರೂಪಾಯಿ ವೆಚ್ಚದಲ್ಲಿ ಅರವತ್ತರಿಂದ ನಲವತ್ತು ಜನ ಮಹಿಳಾ ಸಮಿತಿಯವರು ಸೇರಿಕೊಂಡು ನಮ್ಮ ಶಾಲೆಗೆ ಎರಡು ದಿವಸ ನಮ್ಮ ಶಾಲೆಯ ಸುತ್ತಲಿ ಕಾಂಪೌಂಡಿಗೆ ಬಣ್ಣ ಹಚ್ಚಿ ಶ್ರಮದಾನದ ಮೂಲಕ ಸುಣ್ಣ ಬಣ್ಣ ಹಚ್ಚಿದರು. ಅದಕ್ಕೆ ಸ್ವಗ್ರಾಮ್ ಫೆಲೋಶಿಪ್ ಯೋಜನೆಯ ಸಹಯೋಗದಲ್ಲಿ ಯೂತ್ ಫಾರ್ ಸೇವಾ ವತಿಯಿಂದ ಇವರಿಂದ ಸ್ಮಾರ್ಟ್ ಕ್ಲಾಸ್ ಇನ್ಸ್ಟಾಲ್ ಮಾಡಲಾಯಿತು. ಈಗ ಅದು ಕೂಡ ನಿರಂತರವಾಗಿ ಸ್ಮಾರ್ಟ್ ಕ್ಲಾಸಲ್ಲಿ ನಮ್ಮ ವಿದ್ಯಾರ್ಥಿಗಳು ಈಗ ಆ ಒಂದು ಸ್ಮಾರ್ಟ್ ಕ್ಲಾಸ್ ಉಪಯೋಗದಿಂದ ಶಾ ತರಗತಿಗಳು ನಮ್ಮ ಗುರುಗಳು ಈಗಾಗಲೇ ಪ್ರಾರಂಭಿಸಿದ. ಗ್ರಾಮದಲ್ಲಿ ಸಾಯಂಕಾಲದ ಕಲಿಕಾ ಕೇಂದ್ರ ಪ್ರಾರಂಭ ಮಾಡಲಾಯಿತು. ಐದಾರು ಕಡೆ ಕಲಿಕಾ ಕೇಂದ್ರಗಳನ್ನು ಪ್ರಾರಂಭ ಮಾಡಿ ಗ್ರಾಮಸ್ಥರು ನಮ್ಮ ಶಾಲೆಯ ವಿದ್ಯಾರ್ಥಿಗಳಿಗೆ ತೊಂದರೆ ಆಗುತ್ತದೆ ಅಂತ ತಿಳಿದು ನಮ್ಮ ಊರಿನಲ್ಲಿರುವ ಗಾಯರಾಣ ಭೂಮಿಯನ್ನು ಸರ್ಕಾರಿ ಹಿರಿಯ ಪ್ರೀತ ಶಾಲೆ ಪ್ರಾಥಮಿಕ ಶಾಲೆಗೆ ಜಾಗ ನೋಂದಣಿ ಕಾರ್ಯಕ್ರಮವನ್ನು ಸಭೆಯ ಮುಖಾಂತರ ಅದನ್ನು ಕೈಗೆತ್ತಿಕೊಳ್ಳಲಾಯಿತು. ಇದರಿಂದ ನಮ್ಮ ಎಸ್ ಡಿ ಎಂ ಸಿ ನಡವಳಿಕೆಯ ಪ್ರಕಾರ ಮನವಿ ಪತ್ರವನ್ನು ರೆಡಿ ಮಾಡಿ ನಮ್ಮ ಭಾಗದ ಶಾಸಕರು ಮತ್ತು ಸಂಸದರಿಗೆ ಮನವಿ ಪತ್ರವನ್ನು ನೀಡಲಾಯಿತು. ಈಗ ಆ ಕಾರ್ಯ ಇನ್ನೂ ಕೆಲವು ದಿನಗಳಲ್ಲಿ ಮುಗಿಯುವ ಹಂತದಲ್ಲಿದೆ. ಆ ಜಾಗ ನಮ್ಮ ಸರ್ಕಾರಿ ಶಾಲೆಗೆ ನೋಂದಣಿಯಾಗಲಿದೆ. ಅದರಂತೆ ಮುಂದಿನ ಭಾಗವಾಗಿ ನಮ್ಮ ಶಾಲೆಗೆ ಆಗಮಿಸಿದಂಥ ನಮ್ಮ ಗ್ರಾಮಕ್ಕೆ ಶ್ರೀ ಕೆ ಟಿ ತಿಪ್ಪೇಸ್ವಾಮಿ ಸರ್ ಮತ್ತು ರಾಜಶೇಖರಗೌಡ ರಾಮನತ್ನಾಳ್ ಇವರ ಜಂಟಿ ಪ್ರವಾಸದ ಮಕ್ಕಳ ಮಕ್ಕಳ ಹಕ್ಕುಗಳ ಆಯೋಗದ ಬೆಂಗಳೂರು ಇವರ ಪ್ರವಾಸ ಕೈಗೊಂಡಾಗ.
ಶಾಲೆಯ ಕಾಂಪೌಂಡಿಗೆ ಹತ್ತಿರವಿದ್ದಂಥ ಟಿ ಸಿಯನ್ನು ತೆಗೆದು ಸೈಡ್ ಹಾಕುವಂತೆ ಮನವಿ ಮಾಡಿ ಅದು ಕಾರ್ಯ ಮುಗಿದಿದೆ. ಹಳೆ ವಿದ್ಯಾರ್ಥಿ ಸಂಘದ ವತಿಯಿಂದ ಎಲ್ಲ ಕ್ಲಾಸಿಗೆ ಫ್ಯಾನನ್ನು ಅಳವಡಿಸಲಾಯಿತು. ಹೇಮಲತಾ ನಾಯಕ್ ವಿಧಾನ ಪರಿಷತ್ ಸದಸ್ಯರು ನಮ್ಮ ಶಾಲೆಗೆ ಮೂರು ಕಂಪ್ಯೂಟರ್, ಮೂರು ಯು ಪಿ ಎಸ್ ಮತ್ತು ಉತ್ತಮವಾದ ಮೂರು ವೀಲ್ ಚೇರ್ಗಳು, ಟೇಬಲ್ಗಳನ್ನು ನಮ್ಮ ಶಾಲೆಗೆ ತಮ್ಮ ಅನುದಾನದಲ್ಲಿ ನೀಡಿದರು. ಯೂತ್ ಫಾರ್ ಸೇವಾ ವತಿಯಿಂದ ನೂರ ಐವತ್ತೆರಡು ಮಕ್ಕಳಿಗೆ ಬ್ಯಾಗುಗಳನ್ನು ಕೊಟ್ಟಿದ್ದರು.
ಜೂನ್ ಐದರಂದು ಪರಿಸರ ದಿನಾಚರಣೆಯ ನಿಮಿತ್ತ ಮುತ್ತು ಹುಲ್ಸ್ನಟ್ಟಿ ಇವರು ತಮ್ಮ ಹುಟ್ಟುಹಬ್ಬದ ಪ್ರಯುಕ್ತ ಪ್ರತಿ ವರ್ಷ ಎರಡು ನೂರು ಸಸಿಗಳನ್ನು ಮಕ್ಕಳ ಮುಖಾಂತರ ಕೊಟ್ಟು ಮತ್ತು ಅವುಗಳನ್ನು ಹಚ್ಚಿಸಲಾಗುವುದು ಮತ್ತು ಆಸಕ್ತ ರೈತರನ್ನು ಪಟ್ ಪಟ್ಟಿ ಮಾಡಿ ಅವರಿಗೆ ನರೇಗಾ ಯೋಜನೆಯಡಿಯಲ್ಲಿ ಒಂದು ಸಾವಿರ ಸಸಿಗಳನ್ನು ನೆಡಿಸಲಾಗಿದ್ದು, ಅದು ಈಗ ಬೆಳೆದು ದೊಡ್ಡದಾಗಿರುತ್ತದೆ. ಮತ್ತು ಗ್ರಾಮದಲ್ಲಿ ನಾವು ಸ್ವಚ್ಛತಾ ಕಾರ್ಯಕ್ರಮವನ್ನು ಪುನಃ ಪುನಃ ಮಾಡುತ್ತಾ ಇರುತ್ತೇವೆ. ವೆಡ್ಸ್ ಸಂಸ್ಥೆಯವರ ವತಿಯಿಂದ ಭೂರಹಿತ ಜನರ ಪಟ್ಟಿ ಮಾಡಿ ಅವರಿಗೆ ಮೂರು ಜನರಿಗೆ ಮೇಕೆಗಳನ್ನು, ಇಬ್ಬರಿಗೆ ರಾಟಿ ಮತ್ತು ಮೇಕೆಗಳನ್ನು ಕೊಡಿಸಲಾಯಿತು. ಯುವಕರಿಗೆ ಜಿಮ್ ಸಾಮಾನುಗಳನ್ನು ನಾಲ್ಕು ಸಾವಿರ ರೂಪಾಯಿ ವೆಚ್ಚದಲ್ಲಿ ಕೊಡಿಸಲಾಯಿತು ಮತ್ತು ಆರು ಮಹಿಳಾ ಸಂಘಗಳನ್ನು ರಚನೆ ಮಾಡಿ ಅವುಗಳನ್ನು ಈಗ ಸಂಜೀವಿನಿ ಒಕ್ಕೂಟಕ್ಕೆ ಸೇರಿಸಿ ಒಕ್ಕೂಟಕ್ಕೆ ಸೇರಿಸಿ ಅವುಗಳಲ್ಲಿ ಮೂವತ್ತೈದು ಸದಸ್ಯರಿಗೆ ಸೌಲಭ್ಯವನ್ನು ಪಡೆದಿದ್ದಾರೆ. ಮತ್ತು ಗ್ರಾಮದ ಬಯಲು ಶೌಚಾಲಯ ಮುಕ್ತ ಗ್ರಾಮವನ್ನಾಗಿ ಮಾಡಲು ಸಭೆಯಲ್ಲಿ ನಿರಂತರವಾಗಿ ಪ್ರಯತ್ನ ನಡೀತಾ ಇರುತ್ತದೆ. ಯುವಕರಿಗೆ ಕ್ರೀಡೆಯ ಮುಖಾಂತರ ಪ್ರತಿ ವರ್ಷ ಹಬ್ಬ ಹುಣ್ಣಿಮೆಗೆ ನಾಟಕ ಮತ್ತು ಕಬಡ್ಡಿ, ವಾಲಿಬಾಲ್ ಪಂದ್ಯಗಳನ್ನು ಆಡಿಸಲಾಗುತ್ತದೆ. ಮತ್ತು ನಮ್ಮ ಗ್ರಾಮದಲ್ಲಿ ಸ್ವಗ್ರಾಮ್ ಫೆಲೋಶಿಪ್ ಬಂದ ತಕ್ಷಣದಿಂದ ಎಲ್ಲರ ಸಹಭಾಗಿತ್ವ ಬಹಳ ಸುಂದರವಾಗಿ ಹೊರಹೊಮ್ಮಿದೆ ಎಂದು ಈ ಮೂಲಕ ತಮ್ಮಲ್ಲಿ ಅಭಿನಂದನೆಯನ್ನು ಊರಿನ ಗ್ರಾಮಸ್ಥರೆಲ್ಲರೂ ಒಪ್ಪಿಕೊಂಡು ಧನ್ಯತಾ ಭಾವದಿಂದ ಒಪ್ಪಿರುತ್ತಾರೆ. ಧನ್ಯವಾದಗಳು.